ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾ ಮಾತಿಗೆ ಜೋರಾಗಿ ನಗ್ತಾನೆ. ಲೋ ಯಾಕೋ ನಗ್ತಿದ್ಯಾ ಅಂತಾನೆ ಬಾಲ. ಟ್ಯೂಬ್ ಇರೋ ಟೈರ್ಗೆ ಮೊಳೆ ಚುಚ್ಚಿದ ತಕ್ಷಣ ಪಂಚರ್ ಆಗಿಬಿಡುತ್ತೆ. ಅದೇ ಟ್ಯೂಬ್ಲೆಸ್ ಟೈರು 20 ಕಿಲೋಮೀಟ್ರ್ ಆಗೋ ತನಕ ತಾನು ಪಂಚರ್ ಆಗಿದೆ ಅನ್ನೋದು ಅದಕ್ಕೆ ಗೊತ್ತೇ ಆಗಲ್ಲ. ಕೆಲವು ಮನುಷ್ಯರು ಹಾಗೇನೆ, ಅವರಿಗೆ ರಿಯಲೈಸ್ ಆಗೋವರೆಗೂ ಅವರು ಎಂಥವ್ರ ಮಧ್ಯೆ ಇದ್ದೀವಿ ಅನ್ನೋದು ಅವರಿಗೆ ಗೊತ್ತಾಗಲ್ಲ. ಎಲ್ಲದಕ್ಕೂ ಟೈಮ್ ಬರಬೇಕು ಅಂತಾನೆ ಜೀವ. ಯಾಕ್ರಿ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ ಅಂತಾಳೆ ರಚನಾ. ನೇರವಾಗಿ ಹೇಳಿದರೆ ನಿಮಗೇನು ಅರ್ಥ ಆಗುತ್ತೆ, ಕಣ್ಣಿಲ್ಲದೆ ಇರೋರಿಗೆ ಕಾಣೋದೆಲ್ಲ ಕತ್ತಲೇನೆ ಅಂತಾನೆ ಜೀವ. ಸುತ್ತಿ ಬಳಸಿ ಯಾಕೋ ಮಾತಾಡ್ತಿದ್ಯಾ, ಏನು ವಿಷಯ ಅಂತ ನೇರವಾಗಿ ಹೇಳು ಅಂತಾನೆ ಬಾಲ. ಅದರಿಂದ ಏನು ಪ್ರಯೋಜನ ಇಲ್ಲ ಕಣೋ, ಹೇಳಿದ್ನಲ್ಲ ಇದೊಂದು ಮಾಯಾಮಹಲ್ಲು, ಇಲ್ಲಿರೋ ಪ್ರಪಂಚನೇ ಬೇರೆ, ನಮ್ಮ ಸುತ್ತಮುತ್ತ ಇರೋರು ಎಂಥವ್ರು ಅಂತ ಎಷ್ಟೇ ಹೇಳಿದರೂ ತಲೆಗೆ ಹೋಗಲ್ಲ ಅಂತಾನೆ ಜೀವ. ಜೀವ, ನೀವು ತುಂಬ ಸುಸ್ತಾಗಿದ್ದೀರಾ, ಡಿಪ್ರೆಷನ್ನಲ್ಲಿದ್ದೀರಾ, ರೆಸ್ಟ್ ಮಾಡಿ ಚೇತರಿಸ್ಕೊಂಡ್ಮೇಲೆ ನಾಳೆ ಬೆಳಿಗ್ಗೆ ಕೂತ್ಕೊಂಡು ಆರಾಮಾಗಿ ಮಾತಾಡೋಣ. ನಿಮಗೆ ಪೇನ್ ಹೋಗೋದಕ್ಕೆ ಮಾತ್ರೆ ಕೊಡ್ತೀನಿ, ನಾನು ಹೋಗಿ ಊಟ ಮಾತ್ರೆ ತರ್ತೀನಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ ಅಂತಾಳೆ ರಚನಾ. ನನ್ನ ಬಗ್ಗೆ ನಾನು ಯೋಚನೆ ಮಾಡಲ್ಲ, ನನ್ನ ಯೋಚನೆ ಏನಿದ್ರೂ ನನ್ನ ಮಗಳ ಬಗ್ಗೆ, ಅವಳಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ಎಂಥ ನಿರ್ಧಾರ ಬೇಕಿದ್ದರೂ ತಗೋತೀನಿ ಅಂತಾನೆ ಜೀವ. ಅರ್ಥ ಆಗಲಿಲ್ಲ ಅಂತಾಳೆ ರಚನಾ. ನಾಳೆ ಅರ್ಥ ಮಾಡಿಸ್ತೀನಿ ಅಂತಾನೆ ಜೀವ. ರಚನಾ ಊಟ ತರೋದಕ್ಕೆ ಹೋಗ್ತಾಳೆ. ಆಗ ಬಾಲ, ಜೀವ ನಿಜಕ್ಕೂ ಏನು ನಡೀತು ಅಂತಾನೆ. ಈಚೆ ಕೃಷ್ಣ ವಜ್ರೇಶ್ವರಿ ಹತ್ರ, ಅಷ್ಟೇ ಅಜ್ಜಿ ನಾನು ನೋಡಿದ್ದು, ಇನ್ಯಾರೂ ಕಾಣಲಿಲ್ಲ ಅಂತಾಳೆ. ಸದ್ಯ ನನ್ನನ್ನು ನೋಡಿಲ್ವಲ್ಲ, ಈಗ ನನ್ನ ಬಗ್ಗೆ ಅರ್ಧಂಬರ್ಧ ಬಯಲಾಗಿದೆ. ಅವನನ್ನು ಫುಲ್ ಎಕ್ಸ್ಪೋಸ್ ಮಾಡೋಕ್ಕಿಂತ ಮೊದಲು ಅವನಿಗೆ ಒಂದು ಗತಿ ಕಾಣಿಸ್ಬೇಕು, ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತಾಳೆ ವಜ್ರೇಶ್ವರಿ. ವಜ್ರೇಶ್ವರಿ ಕಾರಲ್ಲಿ ಹೋಗುವಾಗ ಕೃಷ್ಣ ಅಡಗಿ ಕೂತಿರುವಾಗ ಇದೇ ಮಾತನ್ನು ವಜ್ರೇಶ್ವರಿ ಹೇಳಿದ್ದನ್ನು ಕೃಷ್ಣ ನೆನಪು ಮಾಡಿಕೊಂಡು ಭಯದಿಂದ ಕರ್ಟನ್ ಹಿಂದೆ ಅಡ್ಕೊಂಡು ಕಾರಲ್ಲಿ ಅಜ್ಜಿ ಮಾತಾಡಿದ್ದು ಬೇಬಿ ಬಗ್ಗೆನಾ, ಬೇಬಿನ ಕಿಡ್ನಾಪ್ ಮಾಡಿಸಿದ್ದ ಅಜ್ಜಿ ಅಂತ ಯೋಚನೆ ಮಾಡ್ತಾಳೆ. ವಜ್ರೇಶ್ವರಿ ತಿರುಗಿ ನೋಡುವಾಗ ಕೃಷ್ಣ ಅಲ್ಲಿರಲ್ಲ. ಎಲ್ಲಿ ಹೋದ್ಲು ಅಂತ ಆಚೆ ಈಚೆ ನೋಡ್ತಾ ಅಲ್ಲಿಂದ ಹೋಗ್ತಾಳೆ. ವಜ್ರೇಶ್ವರಿ, ಅಜ್ಜಿ ಅಷ್ಟೊಂದು ಕೆಟ್ಟವರಾ, ಬೇಬಿ ಮೇಲೆ ಏನಷ್ಟು ಕೋಪ, ಮೊದಲು ಈ ವಿಷಯನ ಅಮ್ಮನ ಹತ್ರ ಹೇಳಬೇಕು ಅಂತ ಕೃಷ್ಣ ಹೋಗ್ತಾಳೆ. ಈಚೆ ಬಾಲ, ತಗೋ ಜ್ಯೂಸ್ ಕುಡಿ ಅಂತಾನೆ ಜೀವನಿಗೆ. ಲೋ ಒಳ್ಳೆ ಆಯಾಟ್ ಥರ ಟ್ರೀಟ್ ಮಾಡ್ತೀಯಲ್ಲ ಅಂತಾನೆ ಜೀವ. ಕುಡಿಯೋ ಅಂತಾನೆ ಬಾಲ. ಆಗ ಜೀವ ಜ್ಯೂಸ್ ಕುಡಿತಾ ಇರುವಾಗ ಮನೋಹರ್ ಅಲ್ಲಿಗೆ ಬಂದು, ನೋವು ಪರವಾಗಿಲ್ವಾ, ಕಡಿಮೆ ಆಗ್ತಿದೆಯಾ, ಮಾತ್ರೆ ಏನಾದರೂ ತಗೊಂಡ್ಯಾ ಅಂತ ಕೇಳ್ತಾರೆ. ಬೇಗ ಚೇತರಿಸ್ಕೊಂಡ್ರೆ ಇನ್ನೊಂದು ರೌಂಡ್ ಎತ್ತಾಕೊಂಡು ಹೋಗಿ ವಾಶ್ ಮಾಡೋಣ ಅನ್ಕೋತಿದ್ದೀರಾ ಅಂತಾನೆ ಜೀವ. ಜೀವ ಅಂತಾರೆ ಮನೋಹರ್. ಸರ್, ನನ್ನ ಕಿಡ್ನಾಪ್ ಮಾಡಿದ್ಯಾರು ಅಂತ ನಿಮಗೆ ಗೊತ್ತಿಲ್ವಾ ಸರ್? ಮನ್ಸು ಮುಟ್ಕೊಂಡು ಹೇಳಿ. ಕಷ್ಟ ಬಂದರೆ ಎಂಥ ಮನುಷ್ಯನೂ ಹೆಲ್ಪ್ಲೆಸ್ ಆಗಿಬಿಡ್ತಾನೆ, ಧೈರ್ಯ ತಂದ್ಕೊಂಡು ಮತ್ತೆ ಬಲ ತಂದ್ಕೋತಾನೆ. ಆದರೆ ನೀವು ಮಾತ್ರ ಹೇಗೆ ಸರ್ ಕಾಲ ಪೂರ್ತಿ ಹೆಲ್ಪ್ಲೆಸ್ ಆಗೇ ಬದುಕ್ತಿದ್ದೀರಾ ಅಂತಾನೆ ಜೀವ. ಕಾಲ ಇನ್ನೂ ಕೂಡಿ ಬಂದಿಲ್ಲ ನನಗೆ, ಕಾಲಾಯ ತಸ್ಮೈ ನಮಃ, ಕಾಯ್ತಾ ಇದ್ದೀನಿ ಅಂತಾರೆ ಮನೋಹರ್. ನಾವೊಂದು ಕಡೆ ಹೋಗಬೇಕು ಅಂದರೆ ಮೊದಲು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಕಾಯಬೇಕು, ರಶ್ಶು ಗಿಶ್ಶು ಅಂತ ನೋಡದೆ ಒದ್ದಾಡಿಕೊಂಡು ಬಸ್ ಹತ್ತಬೇಕು, ಮುಂದಕ್ಕೆ ಸಾಗಬೇಕು. ಅದನ್ನು ಬಿಟ್ಟು ಕಾಲ ಕೂಡಿ ಬಂದರೆ ಬಸ್ ನಮ್ಮ ಹತ್ರಕ್ಕೆ ಬರುತ್ತೆ ಅಂದ್ಕೊಳ್ಳೋದು ಶುದ್ಧ ಮೂರ್ಖತನ ಅಂತಾನೆ ಜೀವ. ಮಗ ಬಿಡು, ಅವರೇ ನೊಂದ್ಕೊಂಡು ಒದ್ದಾಡ್ತಿದ್ದಾರೆ ಅಂತಾನೆ ಬಾಲ. ಮಗ, ಇವರು ಸಾಮಾನ್ಯದವರಲ್ಲ, ವಜ್ರೇಶ್ವರಿ ನಂತರ ಈ ಮನೆ ಹಿರೀರು. ಕಣ್ಮುಂದೆ ರಚನಾಗೆ ಅಷ್ಟು ಅನ್ಯಾಯ ಆಗ್ತಿದ್ರು ಕಣ್ಣೆತ್ತಲ್ಲ ಅಂದರೆ ಹೇಗೋ, ಯಾವ ಥರದ ಮನುಷ್ಯರು ಅಂದ್ಕೋಬೇಕು ಇವರನ್ನು. ದನ ತನಗೆ ಹೊಡೆದ್ರೆ ತಡ್ಕೊಳ್ಳುತ್ತೆ, ಅದೇ ಕರು ತಂಟೆಗೆ ಹೋಗು, ಗುಮ್ಮಕ್ಕೆ ಕೊಡುತ್ತೆ. ಪ್ರಾಣಿಗಳಿರೋ ಕನಿಷ್ಠ ಮಟ್ಟದ ಪ್ರತಿರೋಧನೂ ಇವರಿಗಿಲ್ಲ ಅಂದರೆ ಹೇಗೋ? ಸರ್, ನನ್ನ ಮಗಳಿಗೆ ಯಾರಿಂದಾದರೂ ಚೂರು ಹಾನಿಯಾದರೂ ನಾನು ಸಿಡ್ದೇಳ್ತೀನಿ, ಹೊಡೆದಾಡ್ತೀನಿ. ಯಾಕಂದರೆ ನನ್ನ ಮಗಳ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ. ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ. ಅದು ನಿಮ್ಮಲ್ಲಿ ಯಾಕಿಲ್ಲ ಸರ್? ಒಂದು ವೇಳೆ ರಚನಾ ನಿಮ್ಮ ಮಗಳಾಗಿದ್ದಿದ್ರೆ, ನಿಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದ ಮಗಳಾಗಿದ್ದಿದ್ರೆ ಆಗಲೂ ಹೀಗೆ ಹೆಲ್ಪ್ಲೆಸ್ ಆಗೇ ಇರ್ತಿದ್ರಾ? ಅವಳ ಪರವಾಗಿ ಹೋರಾಡ್ತಿರ್ಲಿಲ್ವಾ? ಅಣ್ಣನ ಮಗಳಲ್ವಾ, ಹೇಗಿದ್ರೆ ಏನು ಅನ್ನೋ ತಿರಸ್ಕಾರ ಅಲ್ವಾ ನಿಮಗೆ? ಅದಕ್ಕೆ ರಚನಾಗೆ ಏನೇ ನಡೆದರೂ ನಿಮಗೇನು ಫೀಲ್ ಆಗಲ್ಲ. ಅವ್ರು ಕೆಂಡ ತುಳಿದ್ರು ಓಕೆನೇ, ಉಪವಾಸ ಬಂದ್ರೂ ಓಕೆನೇ ಅಲ್ವಾ ಅಂತಾನೆ ಜೀವ. ಆಗ ಮನೋಹರ್ ಅಲ್ಲಿಂದ ಹೋಗ್ತಾರೆ. ಪಾಪ ಕಣೋ ಜೀವ, ಹಾಗೆಲ್ಲ ಹೇಳಬಾರ್ದಿತ್ತು ಅವರಿಗೆ ಅಂತಾನೆ ಬಾಲ. ಹಾಗೆ ಹೇಳಿದರೆ ರೋಷ ಉಕ್ಕತ್ತೆ ಅಂದ್ಕೊಂಡೆ, ಯಾವ ವ್ಯತ್ಯಾಸನೂ ಇಲ್ಲ, ಜಡ ಜಡಾನೆ ಅಂತಾನೆ ಜೀವ. ನೀನು ರೆಸ್ಟ್ ಮಾಡು, ನಾನು ಆಮೇಲೆ ಸಿಗ್ತೀನಿ ಅಂತ ಬಾಲ ಹೋಗ್ತಾನೆ. ಜೀವ ಆಗಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಅಲ್ಲಿಂದ ಎದ್ದು ಹೋಗ್ತಾನೆ. ಈಚೆ ಕೃಷ್ಣ ಅಮ್ಮಂಗೆ ಸತ್ಯ ಹೇಳಬೇಕು ಅಂತ ರಚನಾ ಹತ್ರ ಬರ್ತಾಳೆ. ಈಚೆ ಜೀವ ನಿಂತಿರುವಾಗ ವಜ್ರೇಶ್ವರಿ ಅಳಿದೇವರು ಅಂತ ಬರ್ತಾಳೆ. ಮೈಕೈ ಎಲ್ಲ ನೋವಾಗ್ತಿರಬೇಕು, ನೀನು ಮನೆಗೆ ಬಂದ ಕೂಡಲೇ ರಚನಾಗೆಲ್ಲ ಹೇಳ್ತೀಯ ಅಂದ್ಕೊಂಡಿದ್ದೆ, ಆದರೆ ನೀನು ರಚನಾಗೇನು ಹೇಳೇ ಇಲ್ಲ. ಯಾಕೆ ಅಂತ ನಾನು ಹೇಳಲಾ? ರಚನಾ ಹತ್ರ ನನ್ನ ಬಗ್ಗೆ ಏನು ಹೇಳಿದರೂ ಅದನ್ನು ನಂಬಲ್ಲ ಅಂತ ನಿನಗೆ ಗೊತ್ತು ಅಂತಾಳೆ. ಈಚೆ ರಚನಾ, ಯಾಕಂದ ಹೆದರ್ಕೊಂಡಿರೋ ಥರ ಇದೆಯಾ, ಯಾರಾದರೂ ಹೆದರಿಸಿದ್ರಾ ಅಂತಾಳೆ. ಹ್ಞೂ ವಜ್ರೇಶ್ವರಿ ಅಜ್ಜಿ ಅಂತಾಳೆ ಕೃಷ್ಣ. ಈಚೆ ವಜ್ರೇಶ್ವರಿ ರಚನಾ ಸುತ್ತ ನಾನು ಕಟ್ಟಿರೋ ಈ ಕೋಟೆ ಇದೆಯಲ್ಲ, ಅದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಈ ದಡ್ಡ ತಲೆಗೆ ಗೊತ್ತಾಗ್ತಿದೆಯಾ? ಗೊತ್ತಾಗಲಿಲ್ಲ ಅಂದರೆ ಹೇಳು, ಇನ್ನೊಂದು ಸಲ ಎತ್ತು ಹಾಕ್ಕೊಂಡು ಹೋಗಿ ವಾಶ್ ಮಾಡಿಸ್ತೀನಿ ಅಂತ ಜೋರಾಗಿ ನಗ್ತಾಳೆ. ಆಗ ಜೀವನೂ ನಗ್ತಾನೆ. ಯಾಕೆ ನಗ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅತ್ತೆಮ್ಮ, ನನ್ನ ನಗು ನೋಡಿದ್ರೇ ಬಾಯಿ ತೊದಲುತ್ತಿದೆ, ಬಾಡಿ ನಡುಗ್ತಿದೆ. ಆ್ಯಕ್ಚುಲಿ ಈ ಭಯನೇ ಚೆನ್ನಾಗಿರೋದು. ಅದೇನೋ ಹೇಳ್ತಾರಲ್ಲ, ಮಾತಿಗೊಂದ್ಸಲ ಕೋಟೆ ಕೋಟೆ ಅಂತ, ಅದನ್ನು ನಾಳೆ ಎಲ್ಲರ ಮುಂದೆನೇ ಕೆಡವ್ತೀನಿ ಅಂತಾನೆ ಜೀವ. ಈಚೆ ರಚನಾ ಕೃಷ್ಣನ ಹತ್ರ, ವಜ್ರೇಶ್ವರಿ ಅಜ್ಜಿ ಭಯಪಡಿಸಿದ್ರೆ ನಿನಗೆ ಏನಂತ ಅಂತಾಳೆ. ಅಮ್ಮ ಅದು ಅಂತಾಳೆ ಕೃಷ್ಣ. ಅರ್ಥ ಆಯ್ತು ಬಿಡು, ಅಜ್ಜಿ ಮಾತಾಡೋದನ್ನು ಕೇಳಿಯೇ ನೀನು ಹೆದರ್ಕೊಂಡಿರ್ತೀಯ, ಅವರು ಸುಮ್ಮನೆ ಮಾತಾಡೋದೇ ಗದರೋ ಥರ ಇರುತ್ತೆ, ಅದಕ್ಕೆ ನೀನು ಹೆದರ್ಕೊಂಡಿರ್ತೀಯ. ನಾನು ಚಿಕ್ಕವಳಿದ್ದಾಗಲೂ ನನಗೂ ಹಾಗೆ ಅನಿಸೋದು, ಆದರೆ ಅಜ್ಜಿ ಹಾಗೆ ತುಂಬ ಸ್ಟ್ರಿಕ್ಟು, ಆದರೆ ತುಂಬ ಒಳ್ಳೆಯವರು. ಇದೇ ತಾನೇ ಆಗಿರೋದು, ನೋಡಿದ್ಯಾ ಅಮ್ಮ ಹೇಗೆ ಚಕ್ ಅಂತ ಕಂಡಿಡ್ಲು ಅಂತಾಳೆ ರಚನಾ. ಅಲ್ಲಮ್ಮ ಅದಲ್ಲ ಅಂತಾಳೆ ಕೃಷ್ಣ. ಮತ್ತೆ ಅಂತಾಳೆ ರಚನಾ. ಅದು ಅಂತ ಕೃಷ್ಣ ಹೇಳುವಾಗ ಒಂದು ನಿಮಿಷ ಬಿಸಿನೀರು ಕಾಯ್ತು ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ, ನನ್ನ ಕೋಟೆನ ನೀನು ಕೆಡುತ್ತೀಯಾ, ಅದು ನಾಳೆ ಅಂತಾಳೆ. ಎಲ್ಲರ ಸಮ್ಮುಖದಲ್ಲೇ ನಿಮ್ಮ ಮುಂದೆನೇ ಪಾರ್ಟ್ ಬೈ ಪಾರ್ಟ್ ಕೆಡವ್ತೀನಿ ಅಂತಾನೆ ಜೀವ. ರಚನಾ ಅದನ್ನೆಲ್ಲ ನಂಬಲ್ಲ ಅಂತಾಳೆ ವಜ್ರೇಶ್ವರಿ. ಹಾಗೆ ಅಂದ್ಕೊಂಡು ಆರಾಮಾಗಿರಿ ನೀವು, ಕಡೆ ಪಕ್ಷ ಹಾಗೆ ಅಂದ್ಕೊಂಡಾದರೂ ಇವತ್ತು ರಾತ್ರಿ ನೆಮ್ಮದಿಯಿಂದ ನಿದ್ದೆ ಮಾಡಿ, ಯಾಕಂದರೆ ನಾಳೆಯಿಂದ ನಿಮಗೆ ನಿದ್ದೆ ಇಲ್ಲದ ರಾತ್ರಿಗಳು ಶುರುವಾಗ್ಬಿಡುತ್ತೆ ಅಂತಾನೆ ಜೀವ. ಈಚೆ ರಚನಾ ಕೃಷ್ಣ ಬೇಬಿಗೆ ಊಟಕ್ಕಿಂತ ಮೊದಲು ಒಂದು ಟ್ಯಾಬ್ಲೆಟ್ ಕೊಡ್ತಿದ್ದೆ, ಅದನ್ನು ಕೊಟ್ಟು ಬಿಡೋಣ ಅಂತಾಳೆ. ಅಮ್ಮ ನಾನು ಹೇಳೋದನ್ನು ಕೇಳಮ್ಮ ಅಂತಾಳೆ ಕೃಷ್ಣ. ಖಂಡಿತ ಕೇಳ್ತೀನಿ, ಮೊದಲು ಈ ಕೆಲಸ ಮುಗಿಸ್ಬಂದು ಬಿಡೋಣವಾ ಬಾ ಅಂತ ರಚನಾ ಹೋಗ್ತಾಳೆ. ಈಚೆ ವಜ್ರೇಶ್ವರಿ, ಏ ಜೀವ ಏನು ಮಾಡೋಕೆ ಹೊರಟಿದ್ಯಾ, ನಾಳೆ ನನ್ನ ಬಗ್ಗೆ ರಚನಾಗೆ ಏನು ಹೇಳೋಕೆ ಹೊರಟಿದ್ಯಾ ಅಂತಾಳೆ. ಸಾರಿ ಫಾರ್ the convenience ಅತ್ತೆಮ್ಮ, ನಾಳೆವರೆಗೂ ನೀವು ಕಾಯಲೇಬೇಕು ಅಂತಾನೆ ಜೀವ. ರಚನಾ ನನ್ನ ನಂಬೋ ಥರ ಏನೋ ಇದೆ ನಿನ್ನ ಹತ್ರ ಅಂತಾಳೆ ವಜ್ರೇಶ್ವರಿ. ನಾಳೆ ಗೊತ್ತಾಗುತ್ತೆ ಅಂತಾನೆ ಜೀವ.
ಆಗ ವಜ್ರೇಶ್ವರಿ ಹೇಳೋ, ಹೇಳ್ತೀಯಾ ಇಲ್ವಾ ಅಂತ ಅವನ ಕತ್ತನ್ನು ಹಿಸುಕ್ತಾಳೆ. ಆಗ ರಚನಾ ಟ್ಯಾಬ್ಲೆಟ್ ತಗೊಂಡು ಅಲ್ಲಿಗೆ ಬಂದು ಅಮ್ಮ ಜೀವನ ಕತ್ತಿಸ್ಕೋದನ್ನು ನೋಡಿ ಅಮ್ಮ ಅಂತ ಕೂಗ್ತಾಳೆ. ರಚನಾ, ನಾನೇನು ಕತ್ತಿಸ್ಕಿ ನಿನ್ನ ಗಂಡನ ಸಾಯಿಸ್ತೀನಿ ಅಂದ್ಕೊಂಡ್ಯಾ ಅಂತಾಳೆ ವಜ್ರೇಶ್ವರಿ. ಏನಮ್ಮ ನಿನ್ನ ಬಗ್ಗೆ ನಾನು ಹಾಗೆಲ್ಲ ಅನ್ಕೋತೀನ ಅಂತಾಳೆ ರಚನಾ. ಪಾಪ ತುಂಬ ಹೊಡೆದ್ಬಿಟ್ಟಿದ್ದಾರೆ ರಚನಾ, ನೋವಿಗೆ ಜ್ವರ ಬಂದಿದೆಯಾ ಅಂತ ಕುತ್ತಿಗೆ ಮುಟ್ಟಿ ಚೆಕ್ ಮಾಡ್ತಿದ್ದೆ ಅಷ್ಟೇ ಅಂತಾಳೆ ವಜ್ರೇಶ್ವರಿ. ಬೇಬಿ ಅಂತ ಜೀವನ ಹಿಡ್ಕೋತಾಳೆ ಕೃಷ್ಣ. ಜ್ವರ ಏನೂ ಇಲ್ಲ ಕೃಷ್ಣ, ಅಪ್ಪ ಆರಾಮಾಗಿದ್ದಾನೆ ಅಂತಾಳೆ ವಜ್ರೇಶ್ವರಿ. ನೋಡಿದ್ರ ಜೀವ, ನೀವು ಅಮ್ಮ ಆಗಾಗ ಕಿತ್ತಾಡ್ಕೊಂಡ್ರು ಅವರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಬಿಸಿನೀರು ತಂದಿದ್ದೀನಿ, ಮಾತ್ರೆ ತಗೊಳ್ಳಿ, ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡುವಿರಂತೆ, ಅಷ್ಟರಲ್ಲಿ ನಾನು ಕೃಷ್ಣಂಗೆ ಊಟ ಮಾಡಿಸ್ತೀನಿ, ಕೃಷ್ಣ ಬಾ ಅಂತ ರಚನಾ ಕೃಷ್ಣನ ಕರ್ಕೊಂಡು ಹೋಗ್ತಾಳೆ. ಆಗ ಜೀವ, ನೀವು ನನ್ನ ಬಿಡಬಾರ್ದಾಗಿತ್ತು, ಸಾಯಿಸಬೇಕಾಗಿತ್ತು, ಕೃಷ್ಣನ ಬಿಟ್ಟು ಕಂಸ ತನ್ನ ಅವನತಿನ ತಾನೇ ತಂದ್ಕೊಂಡ, ನಿಮ್ಮ ವಿಷಯದಲ್ಲಿ ನಾಳೆ ಅದೇ ನಡೆಯುತ್ತೆ ಅಂತಾನೆ. ವಜ್ರೇಶ್ವರಿ ಆಗ ಅಲ್ಲಿಂದ ಹೋಗ್ತಾಳೆ. ಈಚೆ ಮನೆಯವರೆಲ್ಲ ಊಟ ಮಾಡ್ತಿರ್ತಾರೆ. ರಚನಾ ಕೃಷ್ಣನ ಕರ್ಕೊಂಡು ಬರ್ತಾಳೆ. ಊಟ ಬಡಿಸ್ಲಾ ಅಂತಾರೆ ಆರ್ತಿ. ಮೊದಲು ಕೃಷ್ಣನ ಊಟ, ಆಮೇಲೆ ನನಗೆ ಅಂತ ಕೃಷ್ಣಂಗೆ ಊಟ ತಿನ್ನಿಸ್ತಾ, ಆಗ ಅಜ್ಜಿ ಬಗ್ಗೆ ಏನೋ ಹೇಳಬೇಕು ಅಂತಿದ್ಯಲ್ಲ ಅಂತಾಳೆ ರಚನಾ. ಅಜ್ಜಿ ಬಗ್ಗೆನಾ? ಯಾವ ಅಜ್ಜಿ? ವಜ್ರೇಶ್ವರಿ ಅಜ್ಜಿ ಬಗ್ಗೆನಾ ಅಂತಾನೆ ಬಾಲ. ನಿನಗೆ ಸೀಕ್ರೆಟಾಗಿ ಹೇಳಬೇಕು ಅಂದ್ಕೊಂಡ್ಲೋ ಏನೋ ಅಂತಾರೆ ಮನೋಹರ್. ಹೌದು ಅಂತಾಳೆ ಕೃಷ್ಣ. ಸರಿ, ನನಗೆ ಮಾತ್ರ ಹೇಳು ಅಂತಾಳೆ ರಚನಾ. ಅದು ಅಜ್ಜಿ ಇದ್ದಾರಲ್ಲ ಅವರು ಅನ್ನುವಾಗ ವಜ್ರೇಶ್ವರಿ ಬರ್ತಾಳೆ. ಆಗ ಕೃಷ್ಣ ಸುಮ್ಮನಾಗ್ತಾಳೆ. ಕೃಷ್ಣ ಹೇಳು ಅಂತಾಳೆ ರಚನಾ. ಏನಂತೆ ರಚನಾ ಅಂತಾಳೆ ವಜ್ರೇಶ್ವರಿ. ಸರಿ ಊಟ ಮಾಡು ಅಂತಾಳೆ. ಅಕ್ಕ, ಜೀವನ ಯಾರು ಕಿಡ್ನಾಪ್ ಮಾಡಿಸಿದ್ದು ಅಂತ ಗೊತ್ತಾಯ್ತಾ ಅಂತಾರೆ ಆರತಿ. ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಸರಿಯಾಗಿ ಇನ್ಫಾರ್ಮೇಷನ್ ಸಿಗ್ತಿಲ್ಲ ಅಂತಾಳೆ ವಜ್ರೇಶ್ವರಿ. ನಾಳೆ ಬೆಳಿಗ್ಗೆನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಅಮ್ಮ ಅಂತಾಳೆ ರಚನಾ. ಪೊಲೀಸ್ ಕಂಪ್ಲೇಂಟಾ? ಯಾಕೆ ಅಂತಾಳೆ ವಜ್ರೇಶ್ವರಿ. ಪೊಲೀಸ್ ಅಂದ ತಕ್ಷಣ ನೀವ್ಯಾಕೆ ಮೇಡಮ್ ಹೆದರ್ಕೋತೀರಾ ಅಂತಾನೆ ಬಾಲ. ಹೆದರ್ಕೊಳ್ಳೋಕೆ ಅವರೇನು ಕಿಡ್ನಾಪ್ ಮಾಡಿಸಿದಾರಾ ಅಂತಾಳೆ ನಿಹಾರಿಕಾ. ಕಂಪ್ಲೇಂಟ್ ಎಲ್ಲ ಬೇಡ ರಚನಾ ಅಂತಾಳೆ ವಜ್ರೇಶ್ವರಿ. ಅಮ್ಮ ಯಾಕೆ ಬೇಡ ಅಂತಿದ್ಯಾ? ನಾವು ಹೋಗೋದು ಸ್ವಲ್ಪ ತಡ ಆಗಿದ್ರೂ ಜೀವ ಪ್ರಾಣನೇ ಹೋಗ್ಬಿಟ್ಟಿರೋದು ಅಂತಾಳೆ ರಚನಾ. ಹೋಗ್ಲಿಲ್ವಲ್ಲ ಪ್ರಾಣ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಹೋಗ್ಲಿಲ್ವಲ್ಲ ಅಂತ ಪ್ರಾಣ ಅಂದರೆ ಏನ್ರಿ ಅರ್ಥ? ನಿಮ್ಮ ಈ ಹೆದರಿಕೆ ನಡವಳಿಕೆಯನ್ನು ನೋಡ್ತಿದ್ರೆ ನೀವೇ ಕಿಡ್ನಾಪ್ ಮಾಡಿಸಿದ್ದು ನೀವೇ ಅಂತ ನಮಗೆ ಅನುಮಾನ ಬರ್ತಿದೆ ಅಂತಾನೆ ಬಾಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.